ಎಸ್, ಚುನಾವಣೆ ಗೆಲ್ತೀರಿ, ಅಧ್ಯಕ್ಷರಾಗ್ತೀರಿ. ಆದ್ರೆ ಕೋಲಾರ ಅಂದ್ಕೊಂಡಷ್ಟು ಈಸಿಯಾಗಿರ್ಲಿಲ್ಲ.
ಆ ಸಮ್ಮೇಳನ ಮಾತ್ರ ನನ್ನ ಜೀವನದಲ್ಲಿ, ನನ್ನ ಊರಲ್ಲಿ, ನನ್ನ ಹಳ್ಳಿನಲ್ಲಿ ಮಾಡಿದ್ದು ನನಗೆ ಬಹಳ ಖುಷಿ.
ಹ್ಮ್
ಜನನ ಸಹಭಾಗಿತ್ವ ಮಾಡಿಕೊಂಡ್ರೆ ಮಾತ್ರನೇ ಕನ್ನಡದ ಕೆಲಸ ಆಗೋದು.
ಹ್ಮ್
ಇಲ್ಲಂದ್ರೆ ಜನ ಅವ್ರ ಪಾಡಿಗೆ ಅವ್ರು ದೂರ ಇರ್ತಾರೆ.
ಸ್ವಯಂ ನಿವೃತ್ತಿ ತಗೊಂಡ್ಮೇಲೆ ಸರ್, ಸಾಕಷ್ಟು ಜನ ಇನ್ನೇನ್ ಕನ್ನಡದ ಕೆಲಸಗಳು ಮಾಡಲ್ಲ, ಸೈಲೆಂಟ್ ಆಗಿ ಆಗ್ಬಿಡ್ತಾರೆ ಅನ್ನುವಂಥದ್ದು ಮೂಡಿರ್ತದೆ. ಆದ್ರೆ ನಿವೃತ್ತಿ ತಗೊಂಡ್ಮೇಲೆ ಸುಮ್ಮನೆ ಕೂರಲ್ಲ, kanashree ಅವರು ಬಿಡು ತಗೊಳಲ್ಲ ಅನ್ನೋ ಒಂದು ಮಾತಿಗೆ ನೀವು ನಡ್ಕೊಳ್ಳುವಂತ ಪ್ರಯತ್ನ ಆಗುತ್ತೆ. ಸೊ ಎರಡ್ ಸಾವಿರದ ಎರಡರಲ್ಲಿ ಮತ್ತೆ ಕೋಲಾರದ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಕೂಡ ಆಗ್ತೀರಿ. ಸೊ ಆ ಒಂದು ವಿಷಯದ ಬಗ್ಗೆ ಮಾತಾಡುತ್ತೆ.
ನಾನು ಮೊದಲೇ ನಿಮ್ಗಾಗಲೇ ಪ್ರಸ್ತಾಪ ಮಾಡಿದಾಗೆ ಚಿತ್ರದುರ್ಗ ಜಿಲ್ಲೆಯ ಅಧ್ಯಕ್ಷನಾಗಿದ್ದೆ.
ಹ್ಮ್ ಹೌದು
ನಮ್ಮ ಜಿಲ್ಲೆಯಲ್ಲಿ ಏನಾದರೂ ಕೆಲಸ ಮಾಡಬೇಕು, ನನ್ನದೇ ಆದಂಥ ಒಂದು ಕಲ್ಪನೆ ಇರ್ತದೆ.
ಹೌದು.
ಆ ಕಲ್ಪನೆಯನ್ನು ನಾನು ಸಾಕಾರಗೊಳಿಸೋದಕ್ಕೋಸ್ಕರ ನಮ್ಮ ಜಿಲ್ಲೆಗೆ ಅವಕ ಅಧ್ಯಕ್ಷನಾಗಬೇಕು ಅಂತ ಹೇಳಿ ನನಗೆ ಮನಸ್ಸಿತ್ತು.
ಹ್ಮ್ ಹ್ಮ್ ಹ್ಮ್
ಒಂದು ಸಲ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿದೆ ಎಪ್ಪತ್ತೈದು ಎಪ್ಪತ್ತಾರರಲ್ಲೂ.
ಹ್ಮ್ ಹ್ಮ್
ಒಂದು ಹದಿನೈದು ಓಟಿಂದ ಸೋತೆ ನಾನು. ಅವಾಗ ಆವಾಗಿನ ಎಲೆಕ್ಷನ್ ಹೇಗಿತ್ತು ಅಂದರೆ, ಒಬ್ಬರು ಹಿಂದೆ ಹತ್ತತ್ತು ರೂಪಾಯಿ ಕೊಟ್ಟು ಎಲೆಕ್ಷನ್ ಟೈಮಲ್ಲಿ ಮೆಂಬರ್ಸ್ ಮಾಡಿಸ್ಬಿಡೋದು, ಇನ್ನೂರು ಮುನ್ನೂರು ಜನನ ಒಂದು ಬಸ್ ಮಾಡ್ಕೊಂಬಂದು ಕರ್ಕೊಂಬರೋದು, ಅವ್ರು ಓಟ್ ಒತ್ಸೋದು ಕಳಿಸೋದು.
ಓಕೆ. ಹ್ಮ್ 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 ಹ್ಮ್
ಇವಾಗ ಏನು ಒತ್ತೀವಿ ಅಂತ ನಾವು ಅಂತೀವಲ್ಲ ಎಲ್ಲದಕ್ಕೂ, ಆಗಿತ್ತು ಸಾಹಿತ್ಯ ಪರಿಷತ್ತಲ್ಲಿ ಕೂಡ.
ಹ್ಮ್
ಸರಿ, ಯಾವಾಗ ನಾನು ಸೋತೆ, ನಾನು ಆ ಗುಂಪಿಗೆ ಸೇರಿದಂಥವ್ರಲ್ಲ ನಾನು. ನನ್ನ ಪ್ರೀತಿ ಸ್ನೇಹಿತರು ಬರೋರು, ಓಟ್ ಕೊಡೋರು, ಗೆಲ್ಲೋದು ಗೆಲ್ತಿರ್ಲಿಲ್ಲ, ಸೋಲ್ತಿದ್ದೆ ಅಷ್ಟೇ. ಸರಿ, ಇದಾದಮೇಲೆ ನನ್ನ ಮನಸ್ಸಲ್ಲಿತ್ತು ಒಂದು ಸಲ ನಮ್ಮ ಜಿಲ್ಲೆಗೆ ನನ್ನ ಕಲ್ಪನೆಯ ಕೆಲಸ ಮಾಡಬೇಕು ಅಂತೇಳಿ. ನಾನು ನಿವೃತ್ತಿ ತಗೊಂಡ ತಕ್ಷಣ ಮಾರ್ಚಲ್ಲಿ ತಗೊಂಡೆ, ಜೂನಲ್ಲಿ ಎಲೆಕ್ಷನ್ ಬಂತು, ನಾನು ಸ್ಪರ್ಧೆ ಮಾಡಿದೆ. ಅದಕ್ಕೆ ಕಾರಣ ಏನಂದರೆ, ನಾನು ಅಷ್ಟೊತ್ತಿಗಾಗಲೇ ಸಾಹಿತ್ಯ ರಂಗಭೂಮಿ ಚಟುವಟಿಕೆಗಳಿಂದ ಜಿಲ್ಲೆಯ ಕಡೆ ಎಲ್ಲ ಮಾಡ್ಕೊಂಡು ಬಂದಿದ್ದೆ. ನಾನು ಸಕ್ರಿಯವಾಗಿ ನಾನು ಮಾಡ್ಕೊಂಡು ಬಂದಿದ್ದೆ.
ಹ್ಮ್ ಹ್ಮ್ ಸಕ್ರಿಯವಾಗಿ ನಡ್ಸ್ಕೊಂಡ್ ಬರ್ತಾ ಇದ್ರಿ. ಹ್ಮ್
ಕೆ ಜಿ ಎಫ್ ಅಲ್ಲಿ ನಾಟಕಕ್ಕೆ ಒಂದು ಒಳ್ಳೆಯ ಜಾಗ ಅದು, ಅಲ್ಲಿ ನಡೀತಾ ಇತ್ತು.
ಹ್ಮ್ ಹ್ಮ್
ಅಲ್ಲಿ ನಮ್ಮನ್ನು ಕರೆಯೋರು.
ಹ್ಮ್
ಆ ಸ್ನೇಹಿತರೆಲ್ಲ ನಮಗೆ ನಮ್ಮ ಜೊತೆಯಲ್ಲಿರೋರು.
ಹ್ಮ್
ನಾನು ಅವರೆಲ್ಲರನ್ನೂ ಮನಸ್ಸು ಒಲಿಸಿ ನಾನು ಚುನಾವಣೆಗೆ ನಿಂತ್ಕೊಂಡೆ.
ಹ್ಮ್ ಓಕೆ.
ಅವರೆಲ್ಲ ನನಗೆ ಸಹಾಯ ಮಾಡಿದರು. ನಾನು ಚುನಾವಣೆಯಲ್ಲಿ ಗೆಲುವು ಸಾಧಿಸೋದಕ್ಕೆ ನನಗೆ ಅವಕಾಶ ಆಯಿತು.
ಹ್ಮ್ ಎಸ್, ಚುನಾವಣೆ ಗೆಲ್ತೀರಿ, ಅಧ್ಯಕ್ಷರಾಗ್ತೀರಿ. ಆದ್ರೆ ಕೋಲಾರ ಅಂದ್ಕೊಂಡಷ್ಟು ಈಸಿಯಾಗಿರ್ಲಿಲ್ಲ. Because ಯಾಕೆ ಅಂತಂದ್ರೆ ಕೋಲಾರ ಒಂದ್ ಒಂದು ಭಾಗದ ಕಡೆ ತೆಲುಗು ಪ್ರಾಬಲ್ಯ, ಇನ್ನೊಂದು ಕಡೆ ತಮಿಳು ಪ್ರಾಬಲ್ಯ. ಈ ಎರಡರೂ ಒಂದು ಭಾಷೆಯ ಪ್ರಾಬಲ್ಯ ಅಂದ್ರೆ ಕನ್ನಡದ ಒಂದು ಪ್ರಾಬಲ್ಯ ಕಡಿಮೆ ಇರ್ತಾ ಇತ್ತು. ಸೊ ಇದ್ರ ಮಧ್ಯದಲ್ಲಿ ಅಲ್ಲಿ ಕನ್ನಡದ ಕೆಲಸನ ಮಾಡುವಂಥದ್ದು ಅಥವಾ ಕನ್ನಡದ ಅಭಿಮಾನವನ್ನು ಹುಟ್ಟಿಸೋದು, ಸಾಹಿತ್ಯ ಕ್ಷೇತ್ರ ಇರ್ಬೋದು, ನಾಟಕ ರಂಗನ ಬೆಳೆಸುವಂಥದ್ದು ಎಷ್ಟು ಚಾಲೆಂಜಿಂಗ್ ಆಗಿತ್ತು ನಿಮ್ಗೆ ಅಂತ?
ಅದು ಒಂದು ಸವಾಲೇ, ಏನೂ ಮಾಡೋದಕ್ಕಾಗಲ್ಲ.
ಹ್ಮ್
ಕೋಲಾರ ಗೌರಿಬಿದನೂರು ಬಿಟ್ಟರೆ ನಮ್ಮ ಆಗಿನ ಅವಿಭಜಿತ ಕೋಲಾರ ಜಿಲ್ಲೆಯಲ್ಲಿ ಕೆ ಜಿ ಎಫ್ ಒಂದು ಮಾತ್ರ ಅಲ್ಲಿ ತಮಿಳರ ಪ್ರಾಬಲ್ಯ ಇದ್ದಿದ್ದರಿಂದ ಒಂದು ಪರಸ್ಪರ ಪೈಪೋಟಿ ಇತ್ತಲ್ಲಿ.
ಹ್ಮ್ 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 ಹ್ಮ್
ನಾವೇನಾದರೂ ಕನ್ನಡದ ಕೆಲಸ ಮಾಡಬೇಕಿಲ್ಲಿ ಅನ್ನೋ ಪೈಪೋಟಿ ಕೆ ಜಿ ಎಫ್ ಭಾಗದಲ್ಲಿತ್ತು.
ಹ್ಮ್ ಓಕೆ
ಇನ್ನು ಉಳಿದ ಕಡೆ ಆ ಪೈಪೋಟಿ ಎಲ್ಲೂ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸರಿ, ಆವಾಗ ಒಂದು ಸಾಹಿತ್ಯ ಪರಿಷತ್ ಮೇಲೆ ಒಂದು ಆಪಾದನೆ ಕೂಡ ಇತ್ತು, ಎಲ್ಲ ಕಡೆ ಕೆಲಸ ಆಗ್ತಾ ಇಲ್ಲ, ಯಾವ ತಾಲೂಕಲ್ಲೂ ಏನು ಮಾಡಲ್ಲ ಇವರು, ಸುಮ್ಮನೆ ಎಲೆಕ್ಷನ್ ಟೈಮಿಗೆ ಬರ್ತಾರೆ ಹೋಗ್ತಾರೆ ಅನ್ನೋದು ಇವತ್ತಿನ ಬೇರೆ ಎಲೆಕ್ಷನ್ಗಳಲ್ಲಿ ಹೇಗೆ ಹೇಳ್ತಾರೋ ಆವಾಗ ಸಾಹಿತ್ಯ ಪರಿಷತ್ ಎಲೆಕ್ಷನಲ್ಲೂ ಇತ್ತು.
ಹ್ಮ್ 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 ಹ್ಮ್
ಸರಿ, ನಾನು ಆಶ್ವಾಸನೆ ಕೊಟ್ಟಿದ್ದೆ ಅವರಿಗೆ, ನಿಮ್ಮ ತಾಲೂಕಲ್ಲಿ ನಾನು ಏನಾದರೂ ಕಾರ್ಯಕ್ರಮ ಮಾಡೇ ಮಾಡ್ತೀನಿ, ನನ್ನನ್ನು ಒಂದು ಸಲ ಚುನಾವಣೆಯಲ್ಲಿ ಗೆಲ್ಲಿಸ್ಕೊಡಿ ಅಂತೇಳಿ ನಾನು ಆಶ್ವಾಸನೆ ಕೊಟ್ಟಿದ್ದೆ.
ಹ್ಮ್ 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 ಹ್ಮ್
ಅದ್ರ ಪ್ರಕಾರ ನನಗೆ ಒಂದು ಒಳ್ಳೆಯ ಟೀಮ್ ಸಿಕ್ತು ನನಗೆ ಕೆಲಸ ಮಾಡೋದಕ್ಕೆ.
ಓಕೆ
ಈ ಭಾಗದಲ್ಲಿ ನಮ್ಮ ಗೋಪಾಲ್ ಗೌಡ ಕ ಕಲ್ವಮಂಜೇರಿಯವರು ನಮ್ಮ ಚಿಕ್ಕಬಳ್ಳಾಪುರ ಭಾಗದಲ್ಲಿ ಅಲ್ಲಿ ಎಂ ಎಸ್ ರಾಮ್ ಪ್ರಸಾದ್ ಅಂತ ಕೆ ಜಿ ಎಫ್ನವರು ಅಲ್ಲಿ ಕನ್ನಡ ಸಂಘವನ್ನು ಕಟ್ಟಿ ಬೆಳೆಸಿದವರು ಅವರು.
ಹ್ಮ್ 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 ಓಕೆ
ಅವರಿಬ್ಬರು ಕಾರ್ಯದರ್ಶಿಗಳಾದರು ನನಗೆ.
ಹ್ಮ್ ಹ್ಮ್
ಅವರು ಇಬ್ಬರಿಗೂ ನಾನು ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟೆ.
ಹ್ಮ್ ಹ್ಮ್
ನಾನು ಹೆಸರಿಗೆ ಅಧ್ಯಕ್ಷ ಅಷ್ಟೇನೆ, ಕೆಲಸ ಎಲ್ಲ ನೀವು ಮಾಡಬೇಕು ಅಂತ ಹೇಳಿ ನಾನು ಅವರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟೆ.
ಹ್ಮ್
ಅವರು ಎಲ್ಲವನ್ನೂ ಒಗ್ಗೂಡಿಸ್ಕೊಂಡು ಆಯಾ ಭಾಗದಲ್ಲಿರ್ತಕ್ಕಂಥವ್ರನ್ನ ಮಾಡಿ ಕನ್ನಡದ ಕೆಲಸ ಮಾಡ್ತಕ್ಕಂಥವ್ರನ್ನ ಐಡೆಂಟಿಫೈ ಮಾಡಿ ಅವ್ರನ್ನ ಅಧ್ಯಕ್ಷರನ್ನ ಮಾಡಿದ್ವಿ.
ಹ್ಮ್ ಓಕೆ
ನಮ್ಮ ಕಾಲದ ಯಾವ ತಾಲೂಕಲ್ಲೂ ಕೂಡ ಎರಡೆರಡು ಗುಂಪುಗಳು ಎರಡೆರಡು ಇದು ಇರಲಿಲ್ಲ.
ಹ್ಮ್ ಓಕೆ
ಇವತ್ತು ನೀವು ನೋಡ್ತಿರ್ಬೋದು, ಗೌರಿಬಿದನೂರಲ್ಲೇ ಎರಡು ಮೂರು ಗುಂಪಿದೆ.
ಹೌದು
ಎರಡು ತಿಂಗಳು ಒಬ್ಬರು, ಎರಡು ವರ್ಷ ಒಬ್ಬರು, ಮೂರು ವರ್ಷ ಒಬ್ಬರು ಅಂತ ಹಂಚ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಇವತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಾಲದಲ್ಲಿ ಅವೆಲ್ಲ ಏನೂ ಇರಲಿಲ್ಲ.
ಹ್ಮ್
ಕನ್ನಡದ ಕೆಲಸ ಅದೇ ಆಗಲೇ ಹೇಳಿದ, ನಿರಂತರವಾಗಿ ನೀವು ಕೆಲಸ ಮಾಡಿದರೆ ನಿಮ್ಮನ್ನು ಜನ ನಂಬ್ತಾರೆ ಅಂತೇಳಿ.
ಹ್ಮ್ ಎಸ್
ಕನ್ನಡದ ಕೆಲಸನೂ ಹಾಗೆ ನಿರಂತರವಾಗಿ ಮಾಡ್ಕೊಂಡು ಬಂದ್ವಿ.
ಹ್ಮ್
ಈ ಈ ತಿಂಗಳಲ್ಲಿ ಯಾವ ತಾಲೂಕಲ್ಲಿ ಕೆಲಸ ಇದೆ ಅಂತ ಹೇಳಿ ಜನ ಯಾವಾಗ ಎದುರು ನೋಡ್ತಾ ಇದ್ರು.
ಹ್ಮ್
ಈಗ
ನೀವು ಅಧ್ಯಕ್ಷರಾದ ಒಂದು ಟೈಮಲ್ಲಿ ಕೋಲಾರದಲ್ಲಿ ಸಾಕಷ್ಟು ಸಾಹಿತ್ಯ ಪರಿಷತ್ತಿನ ಕೆಲಸಗಳು ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಮುಖ್ಯವಾಗಿ ತಾಲೂಕಿಗೆ ಜಿಲ್ಲೆಗೆ ಸೀಮಿತವಾಗಿದ್ದಂತ ಒಂದು ಸಾಹಿತ್ಯ ಸಮ್ಮೇಳನಗಳನ್ನ ನೀವು ಹೋಬಳಿ ಮಟ್ಟಕ್ಕೂ ತಗೊಂಡು ಹೋಗ್ತೀರಿ. ಇದು ತುಂಬಾ ದೊಡ್ಡ ಮಟ್ಟದ ಒಂದು ಯಶಸ್ಸಾಗುತ್ತೆ. ಮುಖ್ಯವಾಗಿ ಶಿಡ್ಲಘಟ್ಟ ಇರ್ಬೋದು, ಆಮೇಲೆ ಚಿಕ್ಕಬಳ್ಳಾಪುರ ಇರ್ಬೋದು, ಅಥವಾ ಬೇರೆ ಬೇರೆ ಊರು ಮುಳುಬಾಗ್ಲು ಇರ್ಬೋದು, ಇಂಥ ಕಡೆ ಎಲ್ಲ ನೀವು ಕನ್ನಡತನನ ಹಬ್ಬುವಂತ ಒಂದು ಕೆಲಸ ಮಾಡ್ತೀರಿ. ಸೊ ಆ ಒಂದು ದಿನಗಳನ್ನ ನೆನೆಸ್ಕೊಳ್ಳೋದಲ್ಲ ಸರ್?
ನೋಡಿ, ಎರಡು ಜಿಲ್ಲಾ ಸಮ್ಮೇಳನ ಮಾಡಿದೆ ನಾನು.
ಹ್ಮ್
ಒಂದು ನಾನು ಅಧ್ಯಕ್ಷನಾದ ಮರು ವರ್ಷನೇ ನಮ್ಮ ಹೆಚ್ಚನ್ನವರು ನನಗೆ ಅಭಿನಂದನೆ ಹೇಳಿ ಫೋನ್ ಮಾಡಿದರು, ಅಭಿನಂದನೆ ಹೇಳೋಣ ಅಂತ.
ಹ್ಮ್ ಹ್ಮ್
ನಮ್ಮೂರು ಹುಡುಗಪ್ಪ, ನೀನು ಅಧ್ಯಕ್ಷ ಆಗಿದೆಯಾ, ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಪ್ಪ, ನಮ್ಮೂರಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಪ್ಪ ಅಂತ ಹೇಳಿದರು.
ಹ್ಮ್ ಸೊ ಇನ್ಫ್ಯಾಕ್ಟ್ ಇದು ಗೌರಿಬಿದನೂರು ತಾಲೂಕು ಹೊಸೂರಿನಲ್ಲಿ ಸಾಹಿತ್ಯ ಸಮ್ಮೇಳನ ನಡೆಯೋದು ನಡೆಯೋದಕ್ಕೆ ಮುಖ್ಯವಾಗಿ ಎಚ್ ಎನ್ ಅವರು ನೀಡಿದ ಒಂದು ಕರೆ ನಿಮ್ಗೆ ಪ್ರೇರೇಪಿಸ್ತು ಅನ್ನೋ ವಿಚಾರ ಕೇಳ್ಪಟ್ಟೆ ಸರ್.
ಹೌದು ಹೌದು, ಅವರು ಅದೇ ಬೆಳಿಗ್ಗೆ ನನಗೆ ಫೋನ್ ಮಾಡಿದ್ರು ಒಂದಿನ ಆರು ಗಂಟೆಗೇನೆ.
ಅದು ವಿಚಾರ ಮಾತಾಡಿ. ಹ್ಮ್
ಸರಿ ಮಾಡಿಬಿಟ್ಟು ಅವರು ಸಹಜವಾಗಿ ಹೇಳಿದರು, ಈಗ ನೀನು ಅಧ್ಯಕ್ಷನಾಗಿದ್ದಾನೆ, ಖುಷಿಯಾಗಿದೆಯಪ್ಪ, ಏನಾದರೂ ಒಂದು ನಮ್ಮ ತಾಲೂಕಲ್ಲಿ ಒಂದು ಒಳ್ಳೆಯದು ನಮ್ಮೂರಲ್ಲಿ ಏನಾದ್ರು ಒಂದು ಕೆಲಸ ಮಾಡಪ್ಪ ಅಂದರು.
ಹ್ಮ್ ಹ್ಮ್ ಹ್ಮ್
ಸರಿ, ನೀವಿರುವಾಗ ನನಗೇನು ಸರ್, ನಾನು ಮಾಡ್ತೀನಿ ಸರ್ ಅಂತ ಹೇಳಿದೆ.
ಹ್ಮ್ ಹ್ಮ್
ಒಬ್ಬ ಒಂದು ಜಿಲ್ಲೆಯ ಸಾಹಿತ್ಯ ಪರಿಷತ್ಗೆ ದೊಡ್ಡ ಕಾರ್ಯಕ್ರಮ ಅಂದರೆ ಜಿಲ್ಲಾ ಸಾಹಿತ್ಯ ಸಮ್ಮೇಳನನೇ, ಅದಕ್ಕಿಂತ ಇನ್ನೇನು ದೊಡ್ಡದು ನಾವು ಮಾಡೋಕ್ಕಾಗಲ್ಲ.
ಹೌದು. ಹ್ಮ್.
ಸರಿ, ಅದನ್ನು ನಾನು ಹೊಸೂರಲ್ಲಿ ಮಾಡಬೇಕು, ನಮ್ಮೂರು. ನನಗೆ ಎರಡು ಕಾರಣದಿಂದ ನನ್ನ ಊರು, ನನ್ನ ಸ್ವಂತ ಊರು, ಹೆಚ್ ಎನ್ ಅವರ ಸ್ವಂತ ಊರು, ನಾವಿಬ್ಬರದ್ದು ಒಂದೇ ಆಸಕ್ತಿ ಆ ಊರಿಗೆ.
ಹ್ಮ್.
ಸರಿ, ಮಾಡೋಣ ಅಂಥೇಳಿ ಹೆಚ್ ಎನ್ ಅವ್ರನ್ನ ಕರ್ಕೊಂಡು ಬಂದು ಅವರ ಸಮ್ಮುಖದಲ್ಲೇ ಒಂದು ಸಮಿತಿ ಮಾಡಿ ಊರಿನವ್ರನ್ನೆಲ್ಲ, ಊರಿನ ಜನ ಎಲ್ಲ ಕರೆಸಿದ್ವಿ ನಾವು, ದೊಡ್ಡ ಮನುಷ್ಯನ ಕರೆಸಲಿಲ್ಲ ಆ ಊರಲ್ಲಿ, ಊರಿನ ಜನನೆಲ್ಲ ಕರೆಸಿ ನೋಡಪ್ಪ ಈ ಥರ ಮಾಡಬೇಕು ಅಂತಿದ್ದಾರೆ ಇವರು, ನೀವೆಲ್ಲ ಸಹಕಾರ ಕೊಡಬೇಕು ಅಂತೇಳಿ ಹೆಚ್ ಎನ್ ಅವರು ನಿಂತ್ಕೊಂಡ್ರು.
ಹ್ಮ್.
ಶಿವಶಂಕರ್ ರೆಡ್ಡಿಯವರು ಆವಾಗ ಶಾಸಕರಾಗಿದ್ದರು.
ಹ್ಮ್.
ಸರಿ, ಅವ್ರನ್ನ ವರ್ಕಿಂಗ್ ಪ್ರೆಸಿಡೆಂಟ್ ಮಾಡಿಕೊಂಡ್ವಿ.
ಹ್ಮ್.
ನಮ್ಮ ವಿ ಮುನಿಯಪ್ಪನವರು ಜಿಲ್ಲಾ ಮಂತ್ರಿಗಳಾಗಿದ್ದರು, ಅವರು ನಮಗೆ ಭಾಳ ಸಹಾಯ ಮಾಡಿದರು.
ಹ್ಮ್. ಓಕೆ.
ಜಿಲ್ಲಾ ಸ ಕೆ ಡಿ ಪಿ ಸಭೆಯಲ್ಲಿ ನಾನು ಹೋಗಿದ್ದೆ ಅವತ್ತು.
ಹ್ಮ್.
ಅವ್ರನ್ನ ಸ್ವಲ್ಪ ನಿಧಿ ಕೊಡಿ, ನಮಗೆ ಸಹಾಯ ಮಾಡಿ ಅಂತ ಹೇಳಿದಾಗ ಮುನಿಯಪ್ಪನವರು ಸಭೆಯಲ್ಲೇ ಹೇಳಿದರು, ನಮ್ಮ ಸ್ವಾಮಿಯವರು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಒಂದು ಲಕ್ಷ ರೂಪಾಯಿ ಕೊಡ್ರಿಯಪ್ಪ ಏನಾಗುತ್ತೆ ಅಂತ ಹೇಳಿ ಒಂದು ಲಕ್ಷ ರೂಪಾಯಿ ನಮಗೆ ಸಹಾಯ ಮಾಡಿದರು.
ಹ್ಮ್. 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 ಓಕೆ.
ಆ ಸಮ್ಮೇಳನ ಮಾತ್ರ ನನ್ನ ಜೀವನದಲ್ಲಿ, ನನ್ನ ಊರಲ್ಲಿ, ನನ್ನ ಹಳ್ಳಿನಲ್ಲಿ ಮಾಡಿದ್ದು ನನಗೆ ಭಾಳ ಖುಷಿ.
ಹ್ಮ್.
ಏಕೆಂದರೆ ಭಾಳ ಜನ ಏನು ಅನ್ಕೊಂತ, ಮೇಷ್ಟ್ರುಗಳಿಗೆ ಇವರಿಗೆ ಸಮ್ಮೇಳನ ಮಾಡೋದು ಸುಲಭ, ಅದೇ ಅಂಥ ದೊಡ್ಡ ಸಾಹಸ ಅಲ್ಲ.
ಹ್ಮ್. ಹ್ಮ್.
ಹಳ್ಳಿಯ ಜನ ಕೂಡಿಸ್ಕೊಂಡು ನಾನು ಸಮ್ಮೇಳನ ಮಾಡಬೇಕು, ತಲುಪಬೇಕು.
ಹೌದು, ಹಳ್ಳಿ ಜನಕ್ಕೆ ತಲುಪಬೇಕು. ಎಸ್.
ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ ನಮ್ಮೂರಿನವರು ಹಳ್ಳಿಯ ಜನ ಅಂತ ನಾವು ಬಾಯಿ ವೇದಿಕೆಯಲ್ಲಿ ಮಾತಾಡ್ತೀವಿ.
ಹ್ಮ್. ಹ್ಮ್.
ನಾವು ಹಳ್ಳಿ ಜನಕ್ಕೆ ಏನು ಕೊಡ್ತಿದ್ದೀವಿ, ಏನೂ ಕೊಡೋಕ್ಕಾಗಲಿಲ್ಲ.
ಹೌದು.
ಸೊ ಆ ಕಾರಣಕ್ಕೆ ನನಗೆ ಆ ಮನಸ್ಸಲ್ಲಿತ್ತು, ನನ್ನ ಹಳ್ಳಿನಲ್ಲಿ, ಸಣ್ಣ ಹಳ್ಳಿನಲ್ಲಿ ನಾವು ನಮ್ಮ ಜನಕ್ಕೆ ತಲುಪಿಸ್ಬೇಕು ಸಾಹಿತ್ಯನ ಅಂತೇಳಿ.
ಹ್ಮ್. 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 ಹ್ಮ್.
ಮೂರು ದಿನ ಸಮ್ಮೇ ಎರಡು ದಿನ ಸಮ್ಮೇಳನ ಮಾಡಿದ್ವಿ.
ಓಕೆ.
ತುಂಬ ಅದ್ಧೂರಿಯಾದ ಸಮ್ಮೇಳನ.
ಹ್ಮ್.
ಪ್ರತಿ ಗೋಷ್ಠಿಯಲ್ಲೂ ಮುನ್ನೂರೈವತ್ತರಿಂದ ನಾನ್ನೂರು ಜನ ಕೂತ್ಕೊಂಡು ಕೇಳ್ತಾ ಇದ್ರು.
ಹ್ಮ್. ಹ್ಮ್. ಎಸ್.
ಪ್ರತಿ ದಿನ ಹೆಚ್ಚಿನವರು ಕೂಡ ಗೋಷ್ಠಿ ಪ್ರಾರಂಭ ಆದ ಕೊನೆಯ ತನಕ ಅವ್ರು ಕೂತಿರೋರು.
ಹ್ಮ್. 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 ಹ್ಮ್.
ಅಷ್ಟರ ಮಟ್ಟಿಗೆ ಅವ್ರಿಗೆ ಆಸಕ್ತಿ. ಅವ್ರು ಹೇಳಿದ್ರು ಒಂದು ಸಮ್ಮೇಳನ ಎಲ್ಲ ಆದಮೇಲೆ, ನಾನು ಎಷ್ಟೋ ಕಾರ್ಯಕ್ರಮ ಮಾಡಿದ್ದೀನಪ್ಪ, ಇಂಥ ಒಳ್ಳೆ ಕಾರ್ಯಕ್ರಮ ನೀನು ನಾನು ನೋಡಿರಲಿಲ್ಲ, ನೀನು ಮಾಡಿದೆ, ನನಗೆ ಭಾಳ ಖುಷಿ ಆಯ್ತಪ್ಪ ಅಂತ ಹೇಳಿದರು.
ಹ್ಮ್. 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 ಓಕೆ. ಹ್ಮ್.
ನಮ್ಮ ಶಿವಶಂಕರ್ ರೆಡ್ಡಿಯವರು ಕೂಡ ಆವಾಗ ನಮಗೆ ಬೇಕಾದ ಎಲ್ಲ ಸಹಾಯ ಮಾಡಿದರು ಹಣಕಾಸಿಂದ ಎಲ್ಲ ಕಡೆ.
ಹ್ಮ್. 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 ಹ್ಮ್.
ಅವರು ಇನ್ನೂ ಆಡಳಿತ ಪಕ್ಷದಲ್ಲಿ ಇರಲಿಲ್ಲ, ಅವರು ವಿರೋಧ ಪಕ್ಷದಲ್ಲೇ ಇದ್ದಿದ್ದವರು.
ಹ್ಮ್. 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 ಹ್ಮ್.
ಆದರೂ ಕೂಡ ಸಹಾಯ ಆಯಿತು. ನಮ್ಮ ಮಂಜು ಹೊಸೂರು, ನಮ್ಮ ಮಂಜುನಾಥ್, ಅವನು ತುಂಬ ಆಸಕ್ತಿ ತಗೊಂಡ ತಗೊಂಡು ಸಮ್ಮೇಳನ ಮಾಡೋದಕ್ಕೆ ನಮಗೆ ಸಾಧ್ಯ ಆಗಿದ್ದೆ ಅದು.
ಹ್ಮ್. ಎಸ್. ಹ್ಮ್. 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 ಓಕೆ. ಉಳಿದ ಭಾಗಗಳಲ್ಲಿ ನಡೆದಂಥ ಸಾಹಿತ್ಯ ಸಮ್ಮೇಳನಗಳು ಮುಳುಬಾಗಿಲು ಇರ್ಬೋದು, ಶಿಡ್ಲಘಟ್ಟ ಇರ್ಬೋದು.
ಮುಳುಬಾಗಿಲು ಸಮ್ಮೇಳನ ಮಾಡೋದಕ್ಕೂ ನನಗೊಂದು ಹಿನ್ನೆಲೆ ಇದೆ.
ಎಸ್.
ಅದು ನಮ್ಮ ಡಿ ವಿ ಗುಂಡಪ್ಪನವರ ಸ್ವಂತ ಊರು, ಡಿ ವಿ ಜಿ ಅವರ ಊರು ಮುಳುಬಾಗಿಲು.
ಹ್ಮ್. ಹ್ಮ್. ಎಸ್. ಹ್ಮ್.
ಅಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಜಿ ನಾರಾಯಣರ ಅಧ್ಯಕ್ಷರಾಗಿದ್ದರು ಇಲ್ಲಿ ಸಾಹಿತ್ಯ ಪರಿಷತ್.
ಹ್ಮ್. ಹ್ಮ್.
ಆವಾಗ ಒಂದು ಜಾನಪದ ಸಮ್ಮೇಳನ ಮಾಡಿದರು.
ಹ್ಮ್. ಹ್ಮ್. ಹ್ಮ್.
ಇಪ್ಪತ್ತು ವರ್ಷ ಆದಮೇಲೆ ಮುಳುಬಾಗಿಲಲ್ಲೂ ಅಂಥ ಒಂದು ಸಮ್ಮೇಳನ ಆಗಿರಲಿಲ್ಲ.
ಹ್ಮ್. ಹ್ಮ್.
ಸರಿ, ಅದು ಒಂದು ಆಸೆ ಇತ್ತು. ಕವಿಗಳ ಊರು, ನಾಡಿಗೆ ಬೇಕಾದಂಥ ವ್ಯಕ್ತಿ ಡಿ ವಿ ಜಿ ಅವರು, ಅಲ್ಲಿ ಯಾಕೆ ಮಾಡಬಾರ್ದು ಅಂತ ಹೇಳಿ ಅಲ್ಲಿ ವೆಂಕಟಪ್ಪನವರು ಎಮ್ ಎಲ್ ಎ ಆಗಿದ್ದರು, ಸಭಾಪತಿಗಳಾಗಿದ್ದರು ಅವರು.
ಹ್ಮ್. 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 ಓಕೆ.
ಅವ್ರಿಗೆ ಆಸಕ್ತಿ ಕಡಿಮೆ.
ಹ್ಮ್ ಹ್ಮ್
ಅಲ್ಲಿ ಉತ್ನೂರು ಶ್ರೀನಿವಾಸ್ ಅಂತ ನಮ್ಮ ಇನ್ನೊಬ್ಬ ಸ್ನೇಹಿತರು ಸಿಕ್ಕಿದ್ರು ನನಗೆ.
ಹ್ಮ್
ಅವರು ಕೂಡ ಭಾಳ ಸಮಾಜ ಸೇವಾಕರ್ತರು.
ಹ್ಮ್ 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 ಹ್ಮ್
ಸರಿ, ಅವರು ವರ್ಕಿಂಗ್ ಪ್ರೆಸಿಡೆಂಟ್ ಮಾಡಿಕೊಂಡು ಸಮ್ಮೇಳನ ಮಾಡಿದ್ವಿ.
ಓಕೆ.
ಆಮೇಲೆ ಸ್ಥಳೀಯರಾಗಿರ್ತಕ್ಕಂಥ ಉತ್ನೂರು ರಾಜಮ್ಮನವ್ರನ್ನ ಸಮ್ಮೇಳನ ಅಧ್ಯಕ್ಷರು ಮಾಡಿದ್ವಿ.
ಹ್ಮ್ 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 ಓಕೆ.
ಆ ಸಮ್ಮೇಳನ, ಆ ಮೆರವಣಿಗೆ ಮಾತ್ರ ಆ ಊರಿನ ಜನ ನೆನಪಿಟ್ಕೊಳ್ಳುವಂಥದ್ದು.
ಹ್ಮ್ ಓಕೆ.
ಊರಿನ ರಸ್ತೆಯಲ್ಲಿ ಹೋಗ್ತಿದ್ದಾಗ ಜನಗಳೆಲ್ಲ ಬಂದು ಹಾರ ಹಾಕಿ ಸೋಬ್ಲಕ್ಕಿ ಥರ ಇದನ್ನೆಲ್ಲ ಮಾಡಿ ಕೊಟ್ಟಂಥದ್ದನ್ನೆಲ್ಲ ನಾನು ಕೂಡ ಕಣ್ಣಾರೆ ಅವತ್ತು ನೋಡಿದೆ.
ಹ್ಮ್
ಸಂತೋಷ ಆಯಿತು.
ಹ್ಮ್
ಹಿಂದುಳಿದ ಒಬ್ಬ ಹೆಣ್ಣು ಮಗಳು ಮಾಡೋದಕ್ಕೆ ಅವಕಾಶ ಆಯ್ತಲ್ಲ ನನಗೆ, ಅದಕ್ಕೆ ನನಗೂ ಕೂಡ ತುಂಬ ಸಂತೋಷ ಆಯಿತು.
ಹ್ಮ್ ಹ್ಮ್
ಸಮ್ಮೇಳನ ತುಂಬ ಅದ್ಧೂರಿಯಾಗಿ ನಡೀತು ಮುಳಬಾಗಿಲು ಸಮ್ಮೇಳನ.
ಹ್ಮ್ ಎಸ್, ಅದೇ ತುಂಬಾ ಜನ ಅಭಿಪ್ರಾಯ ಪಟ್ಟಿದ್ದೇನೆ ಅಂತಂದ್ರೆ, ಆ ಸಮ್ಮೇಳನದ ಒಂದು ಅಥವಾ ಕನ್ನಡ ಹಬ್ಬನ ನಾಡ ಹಬ್ಬ ರೀತಿಯಲ್ಲಿ ಆಚರಣೆ ಮಾಡಿದಂತ ಒಂದು ಹೆಸರು ಯಾವ್ದಾದ್ರು ಇತ್ತು ಅಂತಂದ್ರೆ ನೀವು ಮಾಡಿದ ಸಮ್ಮೇಳನಗಳಿರ್ಬೋದು, ನೀವು ಮಾಡಿದ ಕನ್ನಡ ಸೇವೆಗಳಿರ್ಬೋದು ಅಂತ ಹೇಳ್ತಾರೆ. ಸೊ ಜನಮನಗಳಲ್ಲಿ ಅಷ್ಟೊಂದು ರೀತಿಯ ಒಂದು ಬೇರೆ ಇರುತ್ತದೆ ನೀವು ಮಾಡುವಂತ ಒಂದು ಸಮ್ಮೇಳನಗಳಿರ್ಬೋದು ಅಥವಾ ಕನ್ನಡ ಕಾರ್ಯಗಳು. ಸೊ ಇವೆಲ್ಲ ನೋಡಿದಾಗ ನಿಮ್ಗೆ ಎಷ್ಟು ಕನ್ನಡದ ಕೆಲಸಗಳು ಮಾಡಿದ್ರು ನಮ್ಗೆ ಸಾಕಾಗ್ತಿಲ್ಲ ಅನ್ನೋ ಒಂದು ಮನಸ್ಥಿತಿಯಲ್ಲಿ ನೀವು ಯಾವತ್ತೂ ಕೆಲಸ ಮಾಡ್ತಾನೆ ಇರ್ತೀರಿ. ಸೊ ಮತ್ತೆ ಏನೆಲ್ಲ ಕಾರ್ಯಕ್ರಮಗಳು ಕೈಗೊಂಡ್ರಿ ಆ ಕೋಲಾರದ ಒಂದು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆಗಿದ್ದಾಗ ಅಂತ?
ಆಮೇಲೆ ತಾಲೂಕು ಮಟ್ಟದಲ್ಲಿ ಕೂಡ ಸಮ್ಮೇಳನಕ್ಕೆ ನಡೀತಿರಲಿಲ್ಲ.
ಹ್ಮ್ ಹ್ಮ್
ನಮ್ಮ ಜಿಲ್ಲೆಯಲ್ಲಿ ನಡೆದೇ ಇರಲಿಲ್ಲ. ನಾನು ಹೋಗೋ ನಾವು ಅಧ್ಯಕ್ಷರಾಗೋ ತನಕ ತಾಲೂಕು ಮಟ್ಟದ ಸಮ್ಮೇಳನನೂ ಆಗಲಿ, ಆಮೇಲೆ ಏಳು ತಾಲೂಕುಗಳಲ್ಲಿ ಸಮ್ಮೇಳನ ಮಾಡಿಸಿದೆ ನಾನು.
ಹ್ಮ್ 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 ಹ್ಮ್
ಆಮೇಲೆ ಹದಿನೇಳು ಹದಿನೆಂಟು ಹೋಬಳಿಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸಾಹಿತ್ಯ ಸಮ್ಮೇಳನ ಮಾಡಿದೆ.
ಎಸ್. ಹ್ಮ್ ಹ್ಮ್
ನನ್ನ ಕಾರ್ಯ ಯಾಕೆ ಯಶಸ್ವಿ ಆಯಿತು ಅಂದರೆ, ಸ್ಥಳೀಯವಾದ ಜನನ ನಾನು ನಮ್ಮ ಕೆಲಸದಲ್ಲಿ ತೊಡಗಿಸ್ಕೊತಾ ಇದ್ದೆ.
ಹ್ಮ್ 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 ಓಕೆ ಓಕೆ. ಹ್ಮ್
ಆವಾಗಲೇ ಅದಕ್ಕೆ ನಿಜವಾದಂಥ ಅರ್ಥ ಬರೋದು.
ಹ್ಮ್ ಹ್ಮ್ ಹ್ಮ್
ಸರ್, ಇವತ್ತೇನಾಗಿದೆ, ಸರ್ಕಾರ ದುಡ್ಡು ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ತಾಲೂಕು ಸಮ್ಮೇಳನ ಮಾಡಿದರೆ ಒಂದು ಲಕ್ಷ ಕೊಡ್ತಾರೆ, ಜಿಲ್ಲಾ ಸಮ್ಮೇಳನ ಮಾಡಿದರೆ ಐದು ಲಕ್ಷ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಅಲ್ಲಿ ಪರಿಷತ್ತನ್ನು ಒಳಗಡೆ ಇದ್ದಾಗ ನಾನು ವಿರೋಧ ಮಾಡಿದೆ, ಸರ್ಕಾರದಿಂದ ದುಡ್ಡು ತಗೋಬಾರ್ದು.
ಹ್ಮ್ ಹ್ಮ್ ಹ್ಮ್
ಸರ್ಕಾರದಿಂದ ದುಡ್ಡು ತಗೊಂಡ್ರೆ ಸರ್ ದುಡ್ಡಿಗೂ ಬೆಲೆ ಇಲ್ಲ, ನಾವು ಮಾಡೋ ಕೆಲಸಕ್ಕೂ ಬೆಲೆ ಇರಲ್ಲ.
ಹ್ಮ್ ಹ್ಮ್
ದುಡ್ಡು ಕೊಡ್ತಾರೆ, ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಕೆಲಸ ಆಗ್ಬಿಡುತ್ತೆ.
ಹ್ಮ್
ಜನನ ನಾನು ಇನ್ವಾಲ್ವ್ ಮಾಡ್ಕೋಬೇಕು.
ಓಕೆ.
ಜನನ ಸಹಭಾಗಿತ್ವ ಮಾಡಿಕೊಂಡ್ರೆ ಮಾತ್ರನೇ ಕನ್ನಡದ ಕೆಲಸ ಆಗೋದು.
ಹ್ಮ್
ಇಲ್ಲಾಂದ್ರೆ ಜನ ಅವ್ರ ಪಾಡಿಗೆ ಅವ್ರು ದೂರ ಇರ್ತಾರೆ.
ಹ್ಮ್ ಹ್ಮ್
ಈಗ ನೂರು ರೂಪಾಯಿ ಕೊಟ್ಟವರು ನನ್ನ ಸಮ್ಮೇಳನಕ್ಕೆ ಬರ್ತಾರೆ, ಸಾವಿರ ರೂಪಾಯಿ ಕೊಟ್ಟವರು ನನ್ನ ಸಮ್ಮೇಳನಕ್ಕೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ರೀತಿ ಜನ ನನ್ನ ಸಮ್ಮೇಳನಕ್ಕೆ ಬರಬೇಕು.
ಹೌದು.
ಸೊ ಆ ಒಂದು ಕಾರಣದಿಂದಲೇ ನನ್ನ ಸಮ್ಮೇಳನ ಯಶಸ್ವಿಯಾಗಿದ್ದು, ಜನ ಕೂಡ ಅಷ್ಟೊಂದು ಜನ ಬಂದಿದ್ದರು.
ಹ್ಮ್ ಹ್ಮ್
ಆಮೇಲೆ ನಾನು ಎಲ್ಲರನ್ನೂ ಒಳಗೊಳ್ಳೋ ಹಾಗೆ ಸಮ್ಮೇಳನ ಮಾಡ್ತಾಯಿದ್ದೆ.
ಹ್ಮ್ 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 ಓಕೆ.
ಪ್ರತಿ ಮೊದಲಿಂದ ಏನು ಕಾರ್ಯಕ್ರಮ ಶುರು ಮಾಡ್ತೀವಲ್ಲ ಸಮ್ಮೇಳನದ ಕಾರ್ಯಕ್ರಮ, ಅಲ್ಲಿಂದ ಊರಿನವ್ರನ್ನ ಇನ್ವಾಲ್ವ್ ಮಾಡಿಕೊಂಡು ಅವ್ರ ಮೂಲಕ ಸಮ್ಮೇಳನ ಮಾಡ್ತಾ ಇದ್ದಿದ್ದು.
ಹ್ಮ್ ಹ್ಮ್ ಓಕೆ.
ಅದರಿಂದ ನನ್ನ ಸಮ್ಮೇಳನಗಳು ಅಷ್ಟೊಂದು ಯಶಸ್ವಿ ಆಗ್ತಾ ಇದ್ವಿ.
ಹ್ಮ್
ಒಂದು ಹೋಬಳಿ ಸಮ್ಮೇಳನ ಕೂಡ ಇವಾಗ ತಾಲೂಕು ಸಮ್ಮೇಳನ ನೀವು ನೋಡಿರ್ಬೋದು, ಒಂದೋ ಎರಡೋ ನೋಡಿರ್ಬೋದು ನೀವು, ಆದರೆ ಎರಡರಷ್ಟು ಜನ ಸೇರ್ತಾ ಇದ್ರು.
ಹ್ಮ್ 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 ಓಕೆ.
ಹ್ಞೂ ಪಿಚ್ಚಳ್ಳಿ ಶ್ರೀನಿವಾಸನ ಒಂದು ಸಲ ಸಮ್ಮೇಳನ ಅಧ್ಯಕ್ಷ ಮಾಡಿದ್ದೆ.
ಹ್ಮ್ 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 ಓಕೆ.
ಆಮೇಲೆ ನನಗೆ ಇನ್ನೊಂದು ಕಾರಣ ಏನಂದರೆ, ಹೋಬಳಿ ಸಮ್ಮೇಳನ ಮಾಡೋಕ್ಕೆ ಕನ್ನಡದ ಕೆಲಸ ಇವತ್ತು ನಾನು ಮಾಡ್ತಿದ್ದೀವಿ ಅಂತ ದೊಡ್ಡಸ್ತಿಕೆ ಅಲ್ಲ, ನನಗಿಂತ ಹಿಂದೆ ಮೂವತ್ತು ನಲ್ವತ್ತೈವತ್ತು ವರ್ಷದ ಹಿಂದೆ ಅಲ್ಲಿ ಪಾಠ ಮಾಡಿದ ಮೇಷ್ಟ್ರುಗಳಿದ್ದಾರೆ, ಕನ್ನಡವನ್ನು ಉಳಿಸಿದಂಥವ್ರು ಇದ್ದಾರೆ ಅಲ್ಲಿ ಬೇಕಾದಷ್ಟು ಜನ.
ಹ್ಮ್ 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 ಓಕೆ.
ಅಂಥವ್ರಿಗೊಂದು ಗೌರವ ಕೊಡೋದಕ್ಕೆ ಈ ಹೋಬಳಿ ಸಮ್ಮೇಳನ ಒಂದು ಅವಕಾಶ ಆಗುತ್ತೆ.
ಹ್ಮ್ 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 ಹ್ಮ್
ಆ ಕಾರಣದಿಂದ ನಾನು ಅಲ್ಲಿ ಹೋಬಳಿ ಸಮ್ಮೇಳನಗಳು ಮಾಡಿ ಸ್ಥಳೀಯ ಕನ್ನಡ ಕೆಲಸ ಮಾಡಿದಂಥ ಮೇಷ್ಟ್ರುಗಳು, ಸಮಾಜ ಸೇವಕರು ಯಾರನ್ನ ಇದ್ದರು ಅಂಥವ್ರನ್ನೇ ಸಮ್ಮೇಳನ ಅಧ್ಯಕ್ಷರು ಮಾಡ್ತಾ ಇದ್ದೆ ನಾನು.
ಹ್ಮ್ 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 ಓಕೆ.
ಜನಕ್ಕೆ ಅವೆಲ್ಲ ಆಕರ್ಷಣೆ ಆಗ್ತಾ ಇತ್ತು, ಜನ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇತ್ತು.
ಹ್ಮ್ ಅದೇ ಕೋಲಾರದ ಒಂದು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆದಾಗ ಇನ್ಯಾವ್ದಾದ್ರು ಕೆಲಸಗಳು ಬಾಕಿ ಉಳಿದಿದ್ಯಾ ಅಥವಾ ಏನಾದ್ರು ಮಾಡ್ಬೇಕನ್ನೋ ಕೆಲಸಗಳನ್ನ ಇವತ್ತು ಕಾಡ್ತಿದ್ಯಾ?
ಬೇಕಾದಷ್ಟು ಕೆಲಸ ಇದೆ, ಬೇಕಾದಷ್ಟು ಕೆಲಸ ಇದೆ.
ಹ್ಮ್
ನನಗಿನ್ನೊಂದು ಕೋಲಾರ ಜಿಲ್ಲೆಯ ಅಧ್ಯಕ್ಷನಾದಾಗ ಹೆಚ್ಚು ಕಮ್ಮಿ ಎಲ್ಲ ತಾಲೂಕಲ್ಲೂ ಹಾಸ್ಯ ಕಾರ್ಯಕ್ರಮನ ನಾನು ಪ್ರಾರಂಭ ಮಾಡಿದೆ.
ಹ್ಮ್ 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 ಹ್ಮ್
ಜನ ಬರೋದಕ್ಕೆ ಶುರು ಮಾಡಿದರು.
ಹ್ಮ್ ಹ್ಮ್
ಎಲ್ಲ ಹಾಸ್ಯ ಕಾರ್ಯಕ್ರಮಗಳಿಗೂ ಕೂಡ ಎಲ್ಲ ತಾಲೂಕಲ್ಲೂ ಕೂಡ ಮಾಡಿದ್ದೀನಿ ನಾನು.
ಹ್ಮ್ ಓಕೆ.
ಅದು ಸಾಹಿತ್ಯ ಪರಿಷತ್ತು ಜನರ ಹತ್ತಿರ ಹೋಗೋದಕ್ಕೆ ಒಂದು ಅವಕಾಶ ಆಯಿತು.
ಹ್ಮ್ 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 ಹ್ಮ್
ಆವಾಗ ಏನು ದುಡ್ಡು ಯಾರೂ ಇರಲಿಲ್ಲಪ್ಪ ನಮಗೆ.
ಹ್ಮ್ ಹ್ಮ್
ಐದು ಸಾವಿರ, ಎರಡು ಸಾವಿರ, ಮೂರು ಸಾವಿರದಲ್ಲೇ ನಾವು ಕಾರ್ಯಕ್ರಮ ಮಾಡಬೇಕು.
ಹ್ಮ್ ಹ್ಮ್
ಕರ್ಕೊಂಬಂದು ಅತಿಥಿಗಳನ್ನ ನಾವು ಮನೆ ತಲುಪಿಸೋ ತನಕ ನನ್ನ ಜವಾಬ್ದಾರಿ. ಅಷ್ಟು ಕೆಲಸ ನಾನು ಅವಾಗ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ದೊಡ್ಡ ದೊಡ್ಡ ಆಕರ್ಷಣೆ ಆಯಿತು.
ಹ್ಮ್
ಸಾಹಿತ್ಯ ಪರಿಷತ್ಗೊಂದು ಭದ್ರವಾದಂಥ ಬುನಾದಿ.
ಹ್ಮ್
ಸಾಹಿತ್ಯ ಪರಿಷತ್ ಇದೇ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಲ್ಲಿ ಅಂತ ಹೇಳಿ ಜನರ ಮನಸ್ಸಲ್ಲಿ ಉಳೀತು.
ಹ್ಮ್ ಹ್ಮ್ ಓಕೆ.